ನೋಡ್ರಿ ಫ್ರೆಂಡ್ಸ, ಫೈನಲ್ ಆಗಿ ನಮ್ಮ ಫ್ರೆಂಚ್ ಚಿಪ್ಸ್ ಆಟು ಪ ಆಲೂ ಪೊಟ್ಯಾಟೊ ಫ್ರೆಂಚ್ ಚಿಪ್ಸ್ ರೆಡಿ ಆದವು ರೀ. ಟೊಮೆಟೊ ಸಾಸ್ದಾಗಂತೂ ತಿಂದ್ರೆ ಸಿಕ್ಕಾಪಟ್ಟೆ ಮಸ್ತ್ ಇರುತ್ತೆ ರೀ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಹಾಗೆ ಮುಂದಿನ ಬ್ಲಾಗನ್ನ ಕಂಟಿನ್ಯೂ ಆಗಿ ನೋಡಿರಿ ಫ್ರೆಂಡ್ಸ. ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಒಂದು ಲೈಕ್ ಕೂಡ ಮಾಡಿರಿ.
ಸಬ್ಸ್ಕ್ರೈಬ್.
ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ್ರಿ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇವತ್ತು ನೋಡ್ರಿ, ಇವತ್ತು ನಮ್ಮ ಮನ್ಯಾಗ ಸ್ಪೆಷಲ್ ಏನಪ್ಪ ಅಂದ್ರೆ ಇದು ಆಲೂಗಡ್ಡಿದು ಆಲೂಗಡ್ಡೆ ಫ್ರೆಂಚ್ ಚಿಪ್ಸ್ ರೀ. ಸೊ ಈ ಥರ ಮಾಡಾಕತ್ತೇವ್ರಿ ನೋಡ್ರಿ, ಎಷ್ಟು ಗರಿಗರಿಯಾಗಿ ಮಾಡಾಕತ್ತೇವೆ. ಸೌಂಡ್ ನೋಡ್ರಿ ಯಾವ ಥರ ಬರಾಕತ್ತೈತಿ. ಟೇಸ್ಟ್ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಮಸ್ತ್ ಆಗೈತೆ ರೀ. ಇದಕ್ಕೆ ಕಾ ಏನೇನು ಹಾಕೇನಂದ್ರೆ ಉದ್ದಕ್ಕೆ ಕಟ್ ಮಾಡೇವ್ರಿ, ಎಲ್ಲ ಸಿಪ್ಪಿ ತೆಗೆದು ಕಟ್ ಮಾಡಿ ಚಲೋತ್ನಂಗೆ ತೊಳ್ಕೊಂಬಂದು ಸ್ವಲ್ಪ ಒರೆಸಿದ್ವಿ ರೀ. ಒರೆಸಿ ಉಪ್ಪು ಖಾರ, ಆಮೇಲೆ ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ ಅವೆಲ್ಲ ಹಾಕಿ, ಆಮೇಲೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕಿ ನಾವು ಇದನ್ನು ಕಲಸಿ ಈಗ ಎಣ್ಣೆಗೆ ಬಿಡಾಕತ್ತೇವ್ರಿ. ಹುಡುಗ ಹುಡುಗರು ಬಂದಾರಂತಂದು ಏನೇನೋ ಮಾಡಾಕತ್ಬಿಟ್ಟೇನ್ರಿ ನಾನು. ಸ್ವಲ್ಪ ಹುಡುಗರು ಹೆಲ್ಪ್ ಆಗ್ತಾರ ಎಷ್ಟೋ ನಂಗೆ. ಜರ ದಬಾ ಮಾವ ಓವನ್ ಕಾ ನೋಡ್ರಿ ಇವು ಹೆಂಗಾಗ್ಯಾವು. ಇದಕ್ಕೆ ಟೊಮೆಟೊ ಸಾಸ್ ಹಾಕೊಂಡು ತಿಂದ್ರೆ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಇರುತ್ತೆ ರೀ. ಸ್ವಲ್ಪ ಇದ್ರಾಗ ಕ್ರಿಸ್ಪಿ ಆಗ್ಬೇಕ್ರಿ, ಅಲ್ಲಿ ತನಕ ನಾವು ಇದನ್ನ ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ. ಅವ ಮೂರು ಮೂರು ಆಲೂಗಡ್ಡೆ ಇದ್ರೆ ಮೂರ ಆಲೂಗಡ್ಡ್ಯಾಗ ನಾವು ಮಾಡಾಕತ್ತೇವಿ. ಇದ್ರಾಗ ದೊಡ್ಡ ಮನ್ಸು ಮಾಡಿ ಇದನ್ನ ಮಾಡ್ಕೊಂಡು ತಿನ್ನಾಕತ್ತೇವಿ. ಮನ್ಯಾಗ ಒಂದು ಆಲೂಗಡ್ಡೆ ಇದ್ರೆ ಸಾಕ್ರಿ, ಇಂಥದ್ದು ಒಂದು ರೆಸಿಪಿ ಮಾಡ್ಕೊಂಡು ತಿನ್ಬೋದ್ರಿ. ರೆಸಿಪಿ ಸ್ನ್ಯಾಕ್ಸ್ ಆಗಲಿ, ಒಂದು ರೆಸಿಪಿನೂ ಆಕತ್ತ, ಒಂದು ಸ್ನ್ಯಾಕ್ಸೂ ಆಗತ್ತೆ ರೀ.
ಏನು
ನೋಡ್ರಿ ಎರಡನೇ ಟ್ರಿಪ್ ಎರಡನೇ ಟ್ರಿಪ್ ಅಂದ್ರೆ ಎರಡನೇ ಸಲ ಹಾಕಿದ್ರಿ ಇದು. ಈಗ ಲಾಸ್ಟ್ನೇದ್ರಿ ಇದು. ಇದೊಂದು ಸ್ವಲ್ಪ ಹಾಕ್ಬಿಟ್ರೆ ಮುಗಿತ್ರೆ.
मुझे
ಟಮಾಟೊ ಸಾಸ್ ಹ್ಞೂ ಸ್ಪೂನ್ ಮೇಲೆ ಪಕಡ್ತೇರೆ. ಸೊ ನೋಡ್ರಿ, ಈಗಂತ್ರ ಊಟ ಮಾಡ್ಕೊಂಡ್ವಿ ನಾವು. ಪೊಟ್ಯಾಟೊ ಚಿಪ್ಸ್ ಎಲ್ಲ ತಿಂದಿರಿ, ಮಸ್ತಾಗಿತ್ತು, ಸಿಕ್ಕಾಪಟ್ಟೆ ಮಸ್ತಾಗಿತ್ತು. ಆಮೇಲೆ ನಾವು ಟೊಮೆಟೊ ಸಾಸ್ ಹಾಕಿ, ಏ ಆವಾಜ್ ಮಾಡಬೇಡ್ರಿ, ಟೊಮೆಟೊ ಸಾಸ್ ಆಗಿ ಮತ್ತೆ ಏನೇನೋ ಮಾಡ್ಕೊಂಡು ತಿಂದ್ವಿ ರೀ, ಮಸ್ತಾಗಿತ್ತು. ಮತ್ತೆ ನೋಡ್ರಿ ಫ್ರೆಂಡ್ಸ, ನಿನ್ನೆ ಹುಬ್ಬಳ್ಳಿ ಒಳಗೆ ಒಂದು ನ್ಯೂಸ್ ನಿಮಗೆಲ್ಲ ಗೊತ್ತಿರೋ ಹಂಗೆ ಐತ್ರಿ. ಎಲ್ಲ ಕೇಳಿ ಭಾಳ ಬೇಜಾರು ಅನ್ನಿಸ್ತ್ರಿ. ಬೇಜಾರು ಅನ್ನೋಕ್ಕಿಂತನೂ ಮೈ ಎಲ್ಲ ಜುಮ್ ಅನ್ನಕತ್ತೈತ್ರಿ. ಹುಡುಗರು ಮಕ್ಳು ಇರ್ತಾರೆ ಮನ್ಯಾಗಂತೂ ಎಷ್ಟು ಸೇಫಾಗಿ ನಾವು ಹೆಣ್ಮಕ್ಳನ್ನ ಇಟ್ಕೋಬೇಕು ಅನ್ನೋದು ನಮ್ಗೆ ಗೊತ್ತಾಗತ್ತಿಲ್ಲ. ಹುಡುಗರ್ಗಂತೂ ಇನ್ನೂ ನಾವು ಕಾಯ್ಬೇಕ್ರಿ. ಯಾಕಂದ್ರೆ ಈಗ ಯಾರು ನಂಬೇಕು ಯಾರು ಬಿಡ್ಬೇಕು ಅನ್ನಂಗೆ ಆಗೈತ್ರಿ. ಈಗ ನೋಡ್ರಿ, ಪಾಪ ಕೆಲ್ಸಕ್ಕಂತ ದುಡ್ಕೊಂಡು ತಿನ್ನೋರ್ಗೆ ಹೊಟ್ಟೆ ಮೇಲೆ ಹಿಂಗೆ ಈ ಥರ ದುಡ್ಕೊಂಡು ತಿನ್ನೋರು ಅಂತಂದು ಮನೆ ಊರು ಬಿಟ್ಟು ಊರಿಗೆ ಬಂದು ದುಡ್ಕೊಂಡು ತಿಂತಿರ್ತಾರ್ರಿ ಅವರು. ಇಂಥದ್ರಾಗ ಮಕ್ಳು ಮರಿ ಕರ್ಕೊಂಡು ಬಂದು ಹಿಂಗೆ ಹಿಂದೆ ಗುಟ್ಟನ ಕರ್ಕೊಂಡು ಹೋಗೋಗಿ ದುಡ್ಕೊಂಡು ತಿನ್ನೋವಾಗ ಇವ್ರು ಇಂಥದ್ದು ಹೊರಗಿನ ದೇಶದವ್ರು ಈ ಥರ ಬಂದು ಮಾಡಿಬಿಟ್ರೆ ಏನು ಗತಿ ರೀ. ಈಗ ನಾವು ಕಾಲ್ಗೆ ಏನ್ರದು ಎಷ್ಟು ನಾವು ಗೆಬ್ರಾಡಿದ್ರು ಆ ಕೂಸು ವಾಪಸ್ ಬರಂಗಿಲ್ಲ ರೀ. ನಾಲ್ಕು ವರ್ಷ ಎಂಟು ತಿಂಗಳದಂತ್ರಿಪ್ಪ. ನೋಡಿ ನಂಗಂತೂ ನಿಜವಾಗ್ಲೂ ನಂಗೆ ಸುಮ್ಮನೆ ನೋಡೇ ನಮ್ಮ ಸುಮ್ಮು ಅಷ್ಟು ಇರ್ಬೇಕ್ರಿ ಹುಡುಗಿ. ಇನ್ನು ನಮ್ಮ ಸುಮ್ಮು ಒಂದು ವರ್ಷ ದೊಡ್ಡಕ್ಕೆ ಕಾಡ್ರಿ, ಸ ಅವಳಂತೂ ಸ್ವಲ್ಪ ಚಿಕ್ಕೋಳ್ರಿ ಒಂದು ವರ್ಷ. ಆದರೂ ಭಾಳ ಬೇಜಾರು ಅನ್ನಿಸ್ತೈತ್ರಿ ಇದನ್ನೆಲ್ಲ ಕೇಳಿ. ಇವೆಲ್ಲ ಹಿಂಗೆ ಕೇಳ್ಕೊಂತ ಹೊಂಟ್ರೆ ಏನೇನೋ ಒಂದು ಊರು ಬಿಟ್ಟು ಊರು ಬಂದು ನಾವು ದುಡ್ಯಾಕಂತಂದು ಬಂದಿರ್ತೀವಿ. ಯಾರು ನಂಬೇಕಪ್ಪ ಈಗಿನ ಕಾಲದಾಗ? ಯಾಕಂದ್ರೆ ಈಗ ಮಾರೋರು ಕೂಡ ಭಾಳ ಮಂದಿ ಆಗ್ಬಿಟ್ಟಾರ್ರಿ. ಅದನ್ನ ಇದ್ದಂತಂದು ಸೊ ಹಳ್ಳಿ ಊರು ಸೈಡುನು ಬರ್ತಿರ್ತಾರ್ರಿ. ಈ ಬಿಹಾರದವ ಅಂತ ನೋಡ್ರಿ ಈ ಥರ ಮಾಡಿಬಿಟ್ಟಾನ. ಅವಂಗೇನು ಬರಬಾರ್ದು ಬಂದಿತ್ತು, ಅಕ್ಕ ತಂಗಿಯರ್ ಕಂದಾನ ಏನಿಲ್ರಿ ಅವ. ಹ್ಞೂ ಏನು ಗೊತ್ತಿಲ್ರಿ. ಆ ಹೆಂಡತಿ ಮಕ್ಕಳನ್ನಾರ ನೋಡ್ಯಾನ ಇಲ್ಲ. ಅಂಥದ್ದು ಹೋಗಿ ಆ ಸಣ್ಣ ಕೂಸನ್ನ ಕೊಲೆ ಮಾಡಕ್ಕೆ ಅವ ಎಷ್ಟರ ದೇವ್ರು ಅವಂಗ ಧೈರ್ಯ ಹಾಕಿರ್ಬೇಕು. ಅದೇ ಮನಸ್ಸರ ಹೆಂಗಿರ್ಬೇಕು, ಕಲ್ಲು ಮನಸ್ಸು ಒಂದು ಒಂಥರ ನೀಚ ಮನುಷ್ಯರವ. ಅದು ಆದ್ರೂ ನೋಡ್ರಿ ಅವಂದೆಲ್ಲ ಅದೇನೋ ತುಂಬಿದ ಕೊಡ ತುಳ್ಕೊಂಗಿಲ್ಲ ಅಂತಾರಲ್ರಿ. ಸೊ ಆ ಥರ ತುಂಬಿದ ಕೊಡ ಯಾವತ್ತೂ ತುಳ್ಕೊಂಡೋಂಗಿಲ್ಲ. ಅದು ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ ಅಂತೇವಲ್ರಿ. ಸೊ ಅಲ್ಲೇ ಡ್ರಾ ಮಾಡಿದವ. ಬಟ್ ಬಹುಮಾನ ಸಂಜೆ ಮುಂದೆ ಏಳು ಗಂಟೆ ಸುಮಾರು ಸಿಕ್ಕೇ ಬಿಡ್ತ್ರಿ ಅವಂಗ. ಎನ್ಕೌಂಟ್ರ್ ಮಾಡಿ ಸಾಯಿಸೇ ಬಿಟ್ರ. ಚಲೋ ಆತ್ರಿ ಅವಂಗ. ಅವ ಇನ್ನೂ ಇದ್ದಿದ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳನ್ನ ಈ ಥರ ಅವ ಸಾಯಿಸ್ತಿದ್ನೋ ಏನೋ ಗೊತ್ತಿಲ್ಲ, ಹಾಳು ಮಾಡಿ. ಬಟ್ ಅವಂಗ ನಿನ್ನೆ ಸಾಯಿಸಿದ್ಕೂ ಇನ್ನೂ ಖುಷಿ ಆತ್ರಿ ಪಾಪ. ಇವು ನೋಡ್ರಿ ಆ ಕೂಸ್ದು ಏನು ವಾಪಸ್ ತರ್ತಾನ. ನಾವು ಎಷ್ಟು ಇದು ಮಾಡಿದ್ರೆ ಆ ಕೂಸು ವಾಪಸ್ ಬರಂಗಿಲ್ರಿ. ದುಡ್ಕೊಂಡು ತಿನ್ನೋರು ಈ ಬಂದಿರ್ತಾರ, ಈ ಥರ ಇವರು ಬಂದು ಮಾಡಿ ಹೋದ್ರ ಭಾಳ ಬೇಜಾರು ಅನ್ನಿಸ್ತ್ರಿಪ್ಪ ನಂಗೆ. ನಿನ್ನೆ ನಂಗೆ ಕೇಳೇನಿ ಕೇಳೇನಿ ನಮ್ಮ ಹುಡುಗರು ನೋಡಿದ್ರೆ ಆರು ಹುಡುಗರು ಇಲ್ಲೇ ಅದಾರ್ರಿ ನೋಡ್ರಿ. ಹ್ಞೂ ಹುಡುಗರು ಈ ಹುಡುಗರು ನೋಡೇ ಒಂಥರ ಹೆದರಿಕೆ ಬರಾಕತ್ತೈತ್ರಿ. ಎಲ್ಲಿ ಹೋಗಾಕ ಕೊಡಾಕತ್ತಿಲ್ರಿ. ಬೆಳಗ್ಗೆಯಿಂದನೂ ಇಲ್ಲೇ ಆಡ್ರಿ ನೀವು ಅಂತಂದು ಇಲ್ಲೇ ಆಡ್ಸಕಚ್ಚೇನ್ರಿ ಅವ್ರಿಗೆ. ಎಲ್ಲಿಗಾರ ಹೊರಗಡೆ ಹೋಗ್ಬಿಡ್ತಾರ್ರಿ. ಇಲ್ಲಿ ನೋಡಿದ್ರ ಎಲ್ಲ ಇಲ್ಲೇನು ಕೂಡ ಬಿಹಾರ್ ಸೈಡ್ದವ್ರ ಕೆಲ್ಸಕ್ಕಂತಂದು ಬಂದಿರ್ತಾರ ಬಂದಾರ್ರಿ. ಅವ್ರ ಅವ್ರದ್ದು ಕೇಳೋದಿರ್ಲಿ, ನಮ್ಗೆ ಇಲ್ಲಿ ಇದ್ದವ್ರ್ಗೆ ಅಷ್ಟು ಹೆದರಿಕೆ ಆಗತೈತ್ರಿ. ಸಣ್ಣ ಸಣ್ಣ ಹುಡುಗರು ಅದಾವು, ಸುಮ್ಮನೆ ಅವಕ್ಕೆ ಗೊತ್ತಾಗಂಗಿಲ್ಲ ಏನಿಲ್ರಿ. ಇವರು ಭಾಡ್ಯಗಳು ಬಂದು ಈ ಥರ ಮಾಡಿ ಹೋದ್ರೆ ಏನು ನೋಡ್ರಿ. ಏನು ಈ ವಿಡಿಯೋದಾಗ ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಯಾಕಂದ್ರೆ ನಿನ್ನೆ ಆಗಿದ್ದ ಘಟನೆ ಬಗ್ಗೆ ನಾನು ಇವತ್ತು ನಿಮಗೆ ನಿಮ್ಮ ಮುಂದೆ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಬೇಜಾರು ಅನ್ಸಿ ಭಾಳ ಬೇಜಾರ್ಗಿಂತನೂ ಹೊಟ್ಯಾಗೆಲ್ಲ ಒಂಥರ ಸಂಕಟ. ಏ ಅವಾಜ್ ಎದಕ್ಕೆ ಮಾಡಾಕತ್ತೀರಿ? ಸಿಕ್ಕಾಪಟ್ಟೆ ಅವಾಜ್ ಮಾಡಾಕತ್ತಾರ್ರಿ ಹುಡುಗರು, ಏನು ಮಾತಾಡಕ ಕೊಡಂಗಿಲ್ಲ. ಏ ಆಡೋದ್ಕಿಂತ ಅವಾಜ ಭಾಳ ಆಕೈತಲ್ಲ ನಿಮ್ದು. ಲಗೋರಿ ಆಡಾಕತ್ತಾರ. ಅದ್ರ ಹೊಟ್ಟೆಗೆಲ್ಲ ಸಂಕಟ ಹಾಕಂಗೆ ಆಗತೈತ್ರಿ. ಅವ್ರು ನಮ್ಗೆ ಇಷ್ಟ ಆಗತೈತಿ, ಪಾಪ ಅವ್ರಿಗೆ ಹಂಗೆ ಆಗಿರಕ್ಕಿಲ್ರಿ. ಹಡದ ತಂದೆ ತಾಯಿನ ಎಷ್ಟು ಅವರು ಗೋಳಾಡಕತ್ತಿರ್ಬೇಕು ಪಾಪ. ಏನ ವಿಧಿ ವಿಧಿಗಿಂತನೂ ಅದು ಎಷ್ಟು ಎಲ್ಲಿಂದ ಕುಂತಿದ್ನ ಏನೋ ಕೆಟ್ಟ ಮೃಗ ಬಂದು ಈ ಥರ ಮಾಡಿ ಹೋದಾರಿ. ನಂಗಂತೂ ನಿಜವಾಗ್ಲೂ ನಿನ್ನೆ ಅತ್ತಿ ಬಿಟ್ಟಿದ್ದೀನಿ ನಾನಂತೂ. ಹುಡುಗರು ನೋಡಿ ಒಂಥರ ಯಾರ ಆಗಲಿ ಹೀಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅಕ್ಕ ತಂಗಿಯರ್ನ ಕಂಡಿರ್ತಾರ, ಅಕ್ಕ ತಂಗಿಯರ್ನ ಈ ಇನ್ನೊಬ್ರು ಹೆಣ್ಮಕ್ಳನ್ನ ಇದ್ರಾಗ ನೋಡ್ಬೇಕ್ರಿ ಅವರು. ಈ ಥರ ಮಾಡಿ ಹೋದ್ರೆ ಅದು ಒಂಥರ ಸಮಾಜಕ್ಕನ ಇದು ಇರಂಗಿಲ್ಲ ರೀ. ಆದರೂ ಇದು ಕಾನೂನು ಒಂಚೂರು ಸ್ಟ್ರೈಕ್ ಮಾಡ್ಬೇಕು ರೀ. ಸ್ಟ್ರೈಕ್ ಮಾಡಿದ್ರೆ ಇನ್ನೂ ಹೆಣ್ಮಕ್ಳಿಗೆ ಸೇಫ್ ಇರುತ್ತೆ ರೀ. ಇಲ್ಲ ಇಲ್ಲಾಂದ್ರೆ ಮಕ್ಳು ಮರಿ ಆಗಲಿ, ಹೆಣ್ಮಕ್ಳು ದೊಡ್ಡ ಹೆಣ್ಮಕ್ಳಾಗಲಿ ಅಡ್ಡಾಡೋದು ಭಾಳ ಇದು ಐತ್ರಿ. ಸೊ ನೋಡಿರಿ ಫ್ರೆಂಡ್ಸ, ನಂಗೆ ಅನ್ಸಿದ್ದೆ ನಾನು ನಿಮ್ಗೆ ಹೇಳಿದ್ದೀನಿ ನನ್ನ ಅನಿಸಿಕೆ. ಮತ್ತು ನಾ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ. ಮತ್ತು ಇವತ್ತಿನ ನನ್ನ ವೀಡಿಯೋ ಏನು ಮಾಡಾಕ್ತೇನೆ, ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತೀರೋ ಎಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾ ಏನು ಮಾಡಾಕತ್ತೀನಿ ಅಂತಂದು ನೋಡಾಕತ್ತಾರ್ರಿ ಅವ್ರು ಎಲ್ಲರೂ ಕೂಡಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲೇ ತನಕ ಟೇಕ್ ಕೇರ್, ಬಾಯ್.